ನಮಸ್ಕಾರ friends, NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಇಂಜನ್ ಬ್ರೇಕಿಂಗ್ ಬಗ್ಗೆ ಹೇಳುತ್ತೇನೆ. ಈ ವಿಡಿಯೋ ತಪ್ಪದೆ ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ಯಾಕಂದರೆ ಇದು ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿಯೊಬ್ಬ ಡ್ರೈವರನ್ನು ಈ ವಿಡಿಯೋವನ್ನು ಫಾಲೋ ಮಾಡಿ ಹೋಗಬೇಕಂತ ನನ್ನ ಆಸೆ, ಏಕೆಂದರೆ ಸೇಫ್ಟಿಗೋಸ್ಕರ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ ನೋಡಿ ಗೆಳೆಯರೆ, ಇಂಜನ್ ಬ್ರೇಕಿಂಗ್ ಅಂದರೆ ಗಾಡಿ ಸ್ಟಾರ್ಟ್ ಮಾಡಿ ಫಸ್ಟ್ ಗೇರಲ್ಲಿ ಹಾಕಿ, ಏನು ಯಾವುದೋ ಒಂದು ಗೇರಲ್ಲಿ, ಫಸ್ಟ್ ಸೆಕೆಂಡ್ ಗೇರಲ್ಲಿ ಹಾಕಿ ಗಾಡಿ ಬಿಟ್ಟು ಬಿಡಬೇಕು. ಬ್ರೇಕನಲ್ಲಿ ಮಾತ್ರ ಕಾಲು ಇಡಬೇಕು, ಆದರೆ ಬ್ರೇಕ್ ಪ್ರೆಸ್ ಮಾಡಬಾರದು. ಬ್ರೇಕನಲ್ಲಿ ಬರೇ ಕಾಲು ಇಡಬೇಕು, ಕ್ಲಚ್ನಲ್ಲೂ ಕಾಲು ಇಡಬಾರ್ದು. ಲೈಟಾಗಿ ಹಾಗೆ ಮೇಲಕ್ಕೆ ಮೇಲಕ್ಕೆ ಕಾಲು ಇಡಬೇಕು ಕ್ಲಚ್ನಲ್ಲಿ. ಇದು ಇಂಜನ್ ಬ್ರೇಕಿಂಗ್. ಮತ್ತು ಇಂಜನ್ ಬ್ರೇಕಿಂಗ್ನಿಂದ ಡ್ರಮ್ನು ಹೀಟ್ ಆಗೋದಿಲ್ಲ, ಬ್ರೇಕ್ ಫೇಲ್ ಆಗುವ ಚಾನ್ಸಸ್ನು ಭಾಳ ಕಡಿಮೆ. ಅದಕ್ಕೆ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಬೇಕು. ಬನ್ನಿ ಈಗ ಹೇಗಂತ ನಿಮಗೆ ತೋರಿಸುತ್ತೇನೆ. ಸ್ವಲ್ಪ ಇಲ್ಲೇ ಸ್ವಲ್ಪ ಟ್ರಾಫಿಕ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ಎಷ್ಟು ಡೌನಲ್ಲಿದೆ ಅಂತ ನೋಡಿ, ನೋಡಿದ್ರಲ್ಲ, ಡೌನಲ್ಲಿದೆ, ಏನೋ ಸ್ವಲ್ಪ ಡೌನಲ್ಲಿದೆ ಮಾತ್ರ. ಇದು ಸಿಟಿ ಅಲ್ವಾ, ಅದಕ್ಕೆ ಯಾವ ಬೇರೆ ಒಂದು ಅಗಮೆ ಘಾಟ, ಆ ಘಾಟಿ ಈ ಘಾಟಿನಲ್ಲಿ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಿ. ಬನ್ನಿ ಈಗ ತೋರಿಸುತ್ತೇನೆ ನೋಡಿ. ಈಗ ಗಾಡಿ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ತೋರಿಸುತ್ತೇನೆ, ಯಾಕಂದರೆ ಇದು ಸಿಟಿ ಟ್ರಾಫಿಕ್ನು ಭಾಳ ಇದೆ. ಫಸ್ಟ್ ಗೇರ್ ಹಾಕುತ್ತೇನೆ.
ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಾ ಇದೆ ನೋಡಿ. ಅದೇ ಈಗ ಕ್ಲಚ್ ಹಿಡಿದರೆ ನೋಡಿ ಅಷ್ಟು ಭಾಳ ಸ್ಪೀಡಾಗಿ ಹೋಗ್ತಿದೆ. ಕ್ಲಚ್ ಹಿಡಿಬಾರ್ದು, ಏನಾದರೂ ಅವಶ್ಯಕತೆ ಇದ್ದಾಗ ಮಾತ್ರ ಕ್ಲಚ್ ಹಿಡಬೇಕು. ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಾ ಇದೆ ನೋಡಿ. ಬುಲೆಟ್ ಗಾಡಿಯನ್ನು ಓವರ್ಟೇಕ್ ಮಾಡಿ ಹೋದ. ನೋಡಿ ಭಾಳ ಸ್ಪೀಡ, ಭಾಳ ನಿಧಾನವಾಗಿ ಹೋಗ್ತಾ ಇದೆ. ಇಂಜನ್ ಬ್ರೇಕಿಂಗ್ ಮಾಡಿದ್ದಾರೆ. ಇದೇ ಇಂಜನ್ ಬ್ರೇಕಿಂಗ್ ಇದು. ಬ್ರೇಕ್ ಪ್ರೆಸ್ ಮಾಡುತ್ತೇನೆ, ನಿಲ್ಲಿಸಿದ್ದೇನೆ. ಇದು ನೋಡಿ ಇಂಜನ್ ಬ್ರೇಕಿಂಗ್ ಇದು. ನೋಡಿದ್ರಲ್ಲಿ ಇಂಜನ್ ಬ್ರೇಕಿಂಗ್ ಹೇಗೆ ಯೂಸ್ ಮಾಡೋದು ಅಂತ. ಹೀಗೆ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಿ, ಏಕೆಂದರೆ ನಿಮ್ಮ ಸೇಫ್ಟಿ. ಏನಾದರೂ ಡ್ರಮ್ ಹೀಟ್ ಆದರೆ, ಏನಾದರೂ ಆದರೆ ಅಪಘಾತ ಆಗುತ್ತದೆ. ಅದಕ್ಕೆ ಇಂಜನ್ ಬ್ರೇಕಿಂಗ್ ಯೂಸ್ ಮಾಡಿ ಡ್ರೈವ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಬರುತ್ತೇನೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.